Swami koragajja, ನನ್ನ ಆರಾಧ್ಯ ದೇವವಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ನೋವಿದ್ದರೆ ಅದೆಲ್ಲವೂ ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ನಾನು ಇವತ್ತು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತೇನೆ. ಇದರಿಂದ ನಿಮಗೆ ಅಂದರೆ ಏನು ನೀವು ಅಂದ್ಕೊಳ್ತೀರಾ ಅದು ಒಂದು ನಲವತ್ತೆಂಟು ಗಂಟೆಯೊಳಗೆ ಅಥವಾ ಕೆಲವೊಂದು ಸಲ ಲೇಟ್ ಅಂದರೆ ಇಪ್ಪತ್ತೊಂದು ದಿವಸದೊಳಗೆ ಅದು ನೆರವೇರುತ್ತೆ. ಅಂದರೆ ಇಲ್ಲಿ ನೀವೇನು ಮಾಡಬೇಕು ಅಂದರೆ ನಾನೊಂದು ನಿಮಗೆ ಹೇಳ್ತೇನೆ. ಅಂದರೆ ಇದು ತಲೆದಿಂಬಿನಲ್ಲಿ ಮಾಡುವಂಥದ್ದು, ಅಂದರೆ ಪಿಲ್ಲೋದಲ್ಲಿ ಮಾಡುವಂತಹ ತಂತ್ರ ಇದು. ನೋಡಿ, ನಾನು ಪರ್ಸ್ನಲ್ ಲೈಫಲ್ಲಿ ಸಜೆಸ್ಟ್ ಮಾಡಿದ್ರಲ್ಲಿ ಇದರಿಂದ ಕೆಲವರಿಗೆ ಬೇಗ ರಿಸಲ್ಟ್ ಬಂದಿದೆ, ಕೆಲವರಿಗೆ ನಲವತ್ತೆಂಟು ಗಂಟೆಯೊಳಗೆ ಬಂದಿದೆ, ಕೆಲವರಿಗೆ ನಲವತ್ತೆಂಟು ದಿವಸ ಆಗಿದೆ, ಇಪ್ಪತ್ತೊಂದು ದಿವಸ ಆಗಿದೆ. ಸೊ ಹಾಗಾಗಿ ನೋಡಿ, ನಿಮ್ಮ ಆಸೆ ಕೋರಿಕೆ ಏನುಂಟು, ಎಷ್ಟು ಯಾವುದು ಕೂಡ ಆಗ್ಬೋದು. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನೆರವೇರುತ್ತೆ. ನೀವು ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಅಥವಾ ಮನಸ್ಸಿನಲ್ಲಿ ಖುಷಿಯಿಂದ ಮಾಡಬೇಕಾಗುತ್ತೆ. ತಂತ್ರಗಳನ್ನೆಲ್ಲ ಮಾಡುವಾಗ ನೀವು ಎಷ್ಟೇ ನೋವಲ್ಲಿರಲಿ, ದುಃಖದಲ್ಲಿ ಇರಿ, ಅದೇ ತಂತ್ರಗಳನ್ನು ಮಾಡುವಾಗ ನೀವು ಖುಷಿಯಾಗಿ ಮಾಡಬೇಕು. ಇವತ್ತು ನಾನು ಹೇಳುವಂತಹ ಈ ತಂತ್ರದಿಂದ ನಿಮ್ಮದು ಯಾವುದು ಇಷ್ಟ ತನಕ ಅದು ನೆರವೇರಲಿಲ್ಲ, ಇಂಪಾಸಿಬಲ್ ಆಸೆ ಉಂಟು, ನಾನು ಅದನ್ನು ಅಂದರೆ ಆಗುತ್ತೆ ಅಂತ ನಂಬಿಕೆನೇ ಬಿಟ್ಟಿದ್ದೇನಂತಹ ಅಂದುಕೊಂಡಂತಹ ಆಸೆ ಕೂಡ ನೆರವೇರಿದೆ. ಇದನ್ನು ನಾನು ಕೂಡ ಟ್ರೈ ಮಾಡಿದ್ದೇನೆ, ನನಗೆ ಕೂಡ ರಿಸಲ್ಟ್ ಬಂದಿದೆ. ಹಾಗೆಯೇ ನಾನು ಮೊದಲೇ ಹೇಳಿದಾಗೆ ನಾನು ಕೆಲವರಿಗೆ ಸಜೆಸ್ಟ್ ಮಾಡಿದ್ದೆ, ಸೊ ಅವರಿಗೂ ರಿಸಲ್ಟ್ ಬಂದಿದೆ. ಹಾಗಾಗಿ ನಿಮ್ಮ ಜೊತೆ ಇವತ್ತು ನಾನು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಕೆಲವೊಂದು ಸಲ ನಾವು ತಂತ್ರವನ್ನು ಮಾಡ್ತೇವೆ, ಆದರೆ ಕರೆಕ್ಟಾಗಿ ಮಾಡಲ್ಲ, ಮನಸ್ಸಿನಲ್ಲಿ ಆಗುತ್ತಾ ಇಲ್ವಾ ಅಂತ ಅನುಮಾನವನ್ನು ಇಟ್ಕೊಂಡು ಮಾಡ್ತೇವೆ. ಅಥವಾ ನಮಗೆ ತಂತ್ರದಲ್ಲಿ ನಾವು ಏನಕ್ಕೋಸ್ಕರ ಮಾಡ್ತೇವೆ, ಏನು ಕೇಳಬೇಕು, ಏನು ನಮ್ಮ ಸಮಸ್ಯೆ ಉಂಟು, ಅಥವಾ ಏನು ನಮ್ಮದು ಜೀವನದಲ್ಲಿ ಆಸೆ ಕೋರಿಕೆ ಉಂಟು, ಯಾವುದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೇವೆ ಅನ್ನೋದೇ ಗೊತ್ತಾಗಲ್ಲ. ಅಂದರೆ ಮನಸ್ಸಿನಲ್ಲಿ ಏನೋ ಒಂದು ಕೇಳಬೇಕಂತ ಅಂದ್ಕೊಂಡಿರ್ತೇವೆ. ಸೊ ಅಲ್ಲಿ ತಂತ್ರ ಮಾಡುವಾಗ ಇನ್ನೊಂದು ಯಾವುದನ್ನು ಕೇಳ್ತೇವೆ, ಪುನಃ ಶೇ ನಾನು ಅದು ಕೇಳಬೇಕಿತ್ತಲ್ಲ ಅಂತ. ಸೊ ಆವಾಗಲೇ ನೋಡಿ ನಮ್ಮ ಕಂಟ್ರೋಲು ಅಲ್ಲಿ ತಪ್ಪಿ ಹೋಗುತ್ತೆ. ನಾವು ಮಾಡುವಂತಹ ಮನಸ್ಸು ಸಕಾರಾತ್ಮಕ ಭಾವನೆಯಿಂದ ಮಾಡಬೇಕಾಗುತ್ತೆ. ಸೊ ನಾವು ಒಮ್ಮೆಲೆ ನೆಗೆಟಿವ್ ಆಗಿ ಬಿಡ್ತೇವೆ. ಈ ತಂತ್ರದಿಂದ ನೀವು ನಿಮ್ಮ ಜೀವನದಲ್ಲಿ ಏನನ್ನು ಬೇಕಿದ್ರೂ ಅದನ್ನು ಆಕರ್ಷಣೆ ಮಾಡ್ಬೋದು. ಎಂಥದ್ದು ಬೇಕಿದ್ರೂ ನಿಮಗೆ ಯಾವುದೇ ಒಂದು ಕೆಲಸ ಇರ್ಬೋದು, ಅಥವಾ ನೀವು ಪ್ರೀತಿಸಿದವ್ರ ಜೊತೆ ಮದುವೆ ಆಗಬೇಕು ಅನ್ನೋದಿರ್ಬೋದು, ಮನೆ ಕಟ್ಟಬೇಕು ಅನ್ನೋದಿರ್ಬೋದು. ಸೊ ಗಂಡನಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಬೇರೆಯವರ ಸಾಹಸ ಉಂಟು ಅನ್ನೋದಿರ್ಬೋದು, ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಖುಷಿ ಇಲ್ಲ, ನನಗೆ ಸ್ವಲ್ಪ ಸ್ಯಾಲರಿ ಇನ್ಕ್ರೀಸ್ ಆಗಬೇಕು, ನನಗೆ ಒಂದು ದೊಡ್ಡ ಸ್ಯಾಲರಿ ಜಾಬ್ ಸಿಗಬೇಕು, ವ್ಯಾಪಾರ ಅಭಿವೃದ್ಧಿ ಆಗಬೇಕು, ನಂದು ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಇರ್ಬೋದು, ಎಂಥದ್ದೇ ಒಂದು ಸಮಸ್ಯೆ ಇದ್ರೂ, ಆಸೆ ಕೋರಿಕೆ ಇದ್ರೂ, ಸೊ ನಿಮಗೆ ಎಲ್ಲಿಯಾದರೂ ಜಾಬ್ ಆಗಬೇಕು, ನೀವು ಬಯಸಿದ ಪ್ಲೇಸಿಗೆ ನಿಮಗೆ ಪ್ರಮೋಷನ್ ಸಿಗಬೇಕು ಅನ್ನೋದು ಇರ್ಬೋದು. ಸೊ ಎಂಥದ್ದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಕೂಡ ಮಾಡ್ಬೋದು, ಹಾಗೇನೆ ಸಮಸ್ಯೆಯನ್ನು ಇಟ್ಕೊಂಡು ಕೂಡ ನೀವು ಇದನ್ನು ಮಾಡ್ಬೋದು. ತಂತ್ರವನ್ನು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ, ಇದೇ ಟೈಮಲ್ಲಿ ಮಾಡಬೇಕು ಅದೇ ಟೈಮಲ್ಲಿ ಮಾಡಬೇಕು ಅಂತ ಅನ್ನೋದು ಏನೂ ಇಲ್ಲ. ಏನು ಮಾಡಬೇಕು ಅಂದರೆ ಫಸ್ಟ್ ನೀವು ಒಂದು ಪ್ಲೇನ್ ಪೇಪರನ್ನು ತಗೊಳ್ಬೇಕಾಗುತ್ತೆ, ಅಂದರೆ ವೈಟ್ ಶೀಟನ್ನು ತಗೊಳ್ಬೇಕಾಗುತ್ತೆ. ಇವಾಗ ನೀವು ಹಣಕ್ಕೋಸ್ಕರ ಮಾಡ್ತಾ ಇದ್ರೆ ನಿಮ್ಮದು ಹಣಕಾಸಿನ ಪರಿಸ್ಥಿತಿ ಸುಧಾರಿಸಬೇಕು, ನಿಮ್ಮ ಕೈಯಲ್ಲಿ ಹಣ ನಿಲ್ಲಬೇಕು ಅಂದರೆ ನೀವು ಗ್ರೀನ್ ಪೆನ್ನನ್ನು ಯೂಸ್ ಮಾಡಿ. ಪ್ರೀತಿಗೋಸ್ಕರ ಮಾಡ್ತಾಯಿದ್ರಿ, ನಿಮ್ಮ ಹುಡುಗ ಕಾಲ್ ಮಾಡಬೇಕು, ಹುಡುಗಿ ಕಾಲ್ ಮಾಡಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ಸೊ ನಿಮ್ಮ ಪೇರೆಂಟ್ಸ್ ಮ್ಯಾರೇಜಿಗೆ ಒಪ್ಪಬೇಕು ಅಂದಾಗ ನೀವು ಪಿಂಕ್ ಅಥವಾ ರೆಡ್ ಇಂಕ್ ಪೆನ್ನನ್ನು ಯೂಸ್ ಮಾಡಿ. ಇಲ್ಲ ಅಂದರೆ ನಿಮ್ಮ ಜೊತೆ ಬೇರೆ ಬ್ಲೂ ಪೆನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ಪ್ರೀತಿಗೋಸ್ಕರ ಪಿಂಕ್ ಮತ್ತು ರೆಡ್ ಪೆನ್ನು ಸೊ ಬೇಗ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಹಾಗೆಯೇ ಹಣಕಾಸಿನ ವಿಷಯ ಅಂತ ಬಂದಾಗ ಗ್ರೀನ್ ಪೆನ್ನನ್ನು ಯೂಸ್ ಮಾಡಿ. ಯಾವುದಾದ್ರೂ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಅಥವಾ ಸಮಸ್ಯೆಯನ್ನು ಇಟ್ಕೊಂಡು ನೀವು ಅದನ್ನು ಮಾಡಬೇಕಾಗುತ್ತೆ. ಜಸ್ಟ್ ನೀವಂದರೆ ಈಗ ನಿಮ್ಮ ಮನಸ್ಸಿನಲ್ಲಿ ನಿಮಗೆ ವ್ಯಾಪಾರ ಚೆನ್ನಾಗಿ ಆಗಬೇಕು ಅನ್ನೋದಿರ್ಬೋದು. ಆಗ ನೀವೇನು ಅಂದ್ಕೊಳ್ಬೇಕು ಅಂದರೆ, ಇವತ್ತು ನಂದು ವ್ಯಾಪಾರ ತುಂಬ ಚೆನ್ನಾಗಿ ಆಯಿತು, ನನಗೆ ಎಷ್ಟು ಇನ್ಕಮ್ ಬಂತು, ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡಿ ನೀವು ಅಷ್ಟೇ. ನಿಮಗೆ ಅಂದರೆ ಹಣ ಬಂದ ಥರ. ಈಗ ನಿಮಗೆ ಯಾವತ್ತೂ ಬಿಸ್ನೆಸ್ ಆಗಿಲ್ಲ, ಸೊ ಈಗ ಮಾಡುವಾಗ ನೀವು ಬಟ್ ನೀವು ನಿಮಗೆ ಎಷ್ಟು ಲಾಭ ಬಂತು, ಹಿಂಗೆ ಬಿಸ್ನೆಸ್ ಆಯಿತು, ಜಸ್ಟ್ ಇಮ್ಯಾಜಿನೇಷನ್ ಮಾಡಿ. ಆನಂತರ ನೀವು ಮೂರು ಸಲ ವೈಟ್ ಪೇಪರ್ ಮೇಲೆ thank you thank you thank you, ಕನ್ನಡದಲ್ಲಿ ಅಂದರೆ ಧನ್ಯವಾದಗಳು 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 ಅಂತ ನೀವು ಬರೀಬೇಕು. ಸೊ ಆನಂತರ ನೀವೇನು ಮಾಡಬೇಕು ಅಂದರೆ, ಇವಾಗ ಮ್ಯಾರೇಜ್ ನಿಮಗೆ ಹುಡುಗ ಕಾಲ್ ಮಾಡಬೇಕು ಅಂದರೆ ನಿಮ್ಮ ಹುಡುಗ ಹುಡುಗಿ ನಿಮಗೆ ಕಾಲ್ ಮಾಡಿದರು, ಅನ್ಬ್ಲಾಕ್ ಮಾಡಿದರು, ಸೊ ಆ ಥರ ಇಮ್ಯಾಜಿನೇಷನ್ ಮಾಡಿ. ನಮ್ಮ ಹುಡುಗ ನಮಗೆ ಅನ್ಬ್ಲಾಕ್ ಮಾಡಿ ನಮಗೆ ಕಾಲ್ ಮಾಡಿ ಮಾತನಾಡಿದರು, ಸೊ ಸಂತೋಷವಾಗಿ ಹ್ಯಾಪಿ ಫೀಲ್ ಮಾಡ್ಕೊಂಡು ಅದನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಸೊ ಆನಂತರ ನೀವು ಆದ ಥರನೇ ನೀವು ಅದನ್ನು ಮನಸ್ಸಿನಲ್ಲಿ ಮಾಡಬೇಕಾಗುತ್ತೆ. ಆನಂತರ ನೀವು thank you thank you ಅಂತ ಮೂರು ಸಲ ಬರೀಬೇಕಾಗುತ್ತೆ ಆ ವೈಟ್ ಪೇಪರ್ ಮೇಲೆ. ಅಂದರೆ ಇಲ್ಲಿ ನೀವು ಡೀಟೇಲ್ ಆಗಿ ಯಾವುದನ್ನು ಬರೆಯಲ್ಲ, ಜಸ್ಟ್ thank you ಅಂತ ಬರೀತೀರಾ. ಸೊ ಮತ್ತು ಇನ್ನು ಹಣಕಾಸಿನ ವಿಷಯಕ್ಕೆ ಬಂದಾಗಲೂ ಹಾಗೆಯೇ ಪಾಸಿಟಿವ್ ಆಗಿ ಯಾವುದೇ ಒಂದು ಆಸೆ ಕೋರಿಕೆ ಈಗ ಕೋರ್ಟಿನಲ್ಲಿ ಕೇಸ್ ಉಂಟು, ನೀವು ವಿನ್ ಆಗಬೇಕು. ಸೊ ಅದು ಕೋರ್ಟಿನಲ್ಲಿ ಕೇಸ್ ವಿನ್ ಆಗಿ ನಿಮಗೆ ಹೇಗೆ ಖುಷಿ ಆಗುತ್ತೆ, ಸೊ ಹಾಗೆ ನೀವು ಪಾಸಿಟಿವ್ ಆಗಿ ಫೀಲ್ ಮಾಡಿ ನಿಮಗೆ ವಿನ್ ಆಯಿತು, ನೀವು ಎಲ್ಲ ಕ್ಲಿಯರ್ ಆಯಿತು, ನೀವು ತುಂಬ ಖುಷಿಯಾಗಿದ್ದೀರಾ, ಹ್ಯಾಪಿ ಮೂಡಲ್ಲಿದ್ದೀರಾ. ಸೊ ಆ ಥರ ನೀವು ಕಲ್ಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಆನಂತರ thank you thank you ಅಂತ ಮೂರು ಸಲ ಬರೀಬೇಕಾಗುತ್ತೆ. ನಿಮಗೆ ಆರೋಗ್ಯದ ಸಮಸ್ಯೆ ಉಂಟು ಅಂದರೆ ಪದೇ ಪದೇ ಆರೋಗ್ಯ ಕೈ ಕೊಡ್ತಾ ಉಂಟು, ಎಂಥದ್ದು ಒಂದು ಸಮಸ್ಯೆ ಇರ್ಬೋದು, ಮಂಡಿ ನೋವು ಇರ್ಬೋದು, ಅಥವಾ ಹಾರ್ಟ್ ರಿಲೇಟೆಡ್ ಏನಾದರೂ ಡಿಸೀಸ್ ಇರ್ಬೋದು, ಅಥವಾ ಕೆಲವೊಂದು ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು. ಸೊ ಅದು ನಿಮಗೆ ಕ್ಯೂರ್ ಆದ ಥರ, ಅಂದರೆ ಈ ನಂದು ಸಮಸ್ಯೆ ನನಗೆ ಪದೇ ಪದೇ ಏನು ಹುಷಾರಿರಲಿಲ್ಲ, ಸೊ ಇವಾಗ ನಾನು ತುಂಬ ಚೆನ್ನಾಗಿದ್ದೇನೆ, ನನ್ನ ಆರೋಗ್ಯ ತುಂಬ ಸುಧಾರಿಸಿ ನಾನೀಗ ತುಂಬ ಸಂತೋಷವಾಗಿದ್ದೀನಿ. So just you can feel, ನೀವು ಅದನ್ನು ಫೀಲ್ ಮಾಡ್ಕೊಳ್ಬೇಕು. ಸೊ ಫೀಲ್ ಮಾಡಿಕೊಂಡು ನೀವು ಅಂದರೆ ಇವಾಗ ನನಗೆ ಮಂಡಿ ನೋವಿಲ್ಲ, ನಾನೀಗ ತುಂಬ ಚೆನ್ನಾಗಿ ಆ ಕಡೆ ಈ ಕಡೆ ನಡೆಯುತ್ತೇನೆ, ಸೊ ತುಂಬ ಖುಷಿ ಖುಷಿಯಾಗಿ ಮಕ್ಕಳ ಜೊತೆನೂ ಆಟ ಆಡ್ತೇನೆ. ಸೊ ಈ ಥರ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಕೆಲವರಿಗೆ ತಲೆನೋವು ಇರುತ್ತೆ ಜಾಸ್ತಿ, ಕೆಲವರಿಗೆ ಹಾರ್ಟ್ ರಿಲೇಟೆಡ್ ಚೆಸ್ಟ್ ಪೇನ್ ಎಲ್ಲ ಇರುತ್ತೆ. ಸೊ ಇದನ್ನೆಲ್ಲ ಇಮ್ಯಾಜಿನೇಷನ್ ಅಂದರೆ ನಿಮ್ಮದು ಅದು ಏನು ಡಿಸೀಸ್ ಉಂಟು, ಏನು ನೋವುಂಟು, ಏನು ಕಾಯಿಲೆ ಉಂಟು, ಅದು ಗುಣ ಆದ ಥರ ನೀವು ಇಮ್ಯಾಜಿನೇಷನ್ ಮಾಡಿಕೊಂಡು ಫೀಲ್ ಮಾಡಿಕೊಂಡು ನೀವೊಂದು ಐದು ನಿಮಿಷ ಆ ಥರ ನಂತರ ನೀವು ಕ್ಯೂರ್ ಆಗಿದ್ದೀರಿ, ನೀವು ತುಂಬ ಆರೋಗ್ಯವಂತರಾಗಿದ್ದೀರಿ, ಈಗ ನಾನು ತುಂಬ ಸಂತೋಷವಾಗಿದ್ದೇನೆ, ಆ ಥರನ ಫೀಲ್ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ನೀವು thank you ಅಂತ ಬರೀಬೇಕಾಗುತ್ತೆ. ಎಂಡಲ್ಲಿ ನಿಮ್ಮ ಇಷ್ಟ ದೇವ ದೇವರು ಯಾರನ್ನು ಕೂಡ ಹಾಕ್ಬೋದು. ನಾನು ಮಾಡುವಾಗ ನನ್ನ ಆರಾಧ್ಯ ದೇವ koragajja ಮತ್ತು ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡೋದು. ನೀವಿಲ್ಲಿ ನಿಮ್ಮ ಇಷ್ಟ ದೇವ ದೇವರು ಗುರುಗಳನ್ನು ಯಾರನ್ನು ಬೇಕಿದ್ರೂ ನೆನೆಸ್ಬಿಟ್ಟು ಮಾಡ್ಬೋದು. ನಂತರ ಆ ಪೇಪರ್ ನೋಡಿ, ಆ ಪೇಪರನ್ನು ನೀವೇನು ಮಾಡಬೇಕು ಅಂದರೆ, ನೀವು ಮಲಗ್ತೀರಲ್ಲ ನಿಮ್ಮ ಪಿಲ್ಲೋ, ನಿಮ್ಮ ತಲೆದಿಂಬಿನ ಒಳಗೆ ಆ ಕಾ ಪೇಪರನ್ನು ಇಡಬೇಕಾಗುತ್ತೆ. ಸೊ ಆ ಪೇಪರನ್ನು ಮಡಚಬೇಡಿ, ಹಾಗೇನೆ ಒಂದು ಪೇಪರನ್ನು ಇಡಿ, ಫೋಲ್ಡ್ ಮಾಡದೇನೆ. ಯಾವಾಗ ಆ ಪೇಪರ್ ಹಳತಾಗುತ್ತೆ ಅಥವಾ ಯಾವಾಗ ನಿಮ್ಮ ಆಸೆ ಕೋರಿಕೆ ನೆರವೇರುತ್ತೆ, ಸೊ ನಿಮಗೆ ಗೊತ್ತಾಗುತ್ತೆ, ಅದು ಆದಷ್ಟು ಬೇಗ ಫುಲ್ಫಿಲ್ ಆಗುತ್ತೆ. ಆ ಟೈಮ್ನಲ್ಲಿ ನೀವು ಇಫ್ ಅದು ಹಳತಾಯಿತು, ನಿಮಗೆ ಇರಬೇಕು ನಿಮ್ಮ ಜೊತೆನೇ ಅಂದರೆ ನೀವು ಪೇಪರ್ಗೆ ಬೆಂಕಿ ಕೊಟ್ಟು ಅದರ ಬೂದಿಯನ್ನು ನೀವು ಗಾಳಿಯಲ್ಲಿ ಊದ್ಬೋದು, ಅಥವಾ ನೀವು ಆ ಬೂದಿಯನ್ನು ಯಾವುದಾದ್ರೂ ಗಿಡದ ಸ್ವಲ್ಪ ಮಣ್ಣು ತೆಗೆದು ಗಿಡದ ಬುಡಕ್ಕೆ ಆ ಬೂದಿಯನ್ನು ಹಾಕ್ಬೋದು. ಈ ಥರ ಮಾಡೋದ್ರಿಂದ ನಿಮ್ಮದು ಯಾವುದೇ ಒಂದು ಆಸೆ ಕೋರಿಕೆ ಇದ್ರೂ ವೆರಿ ಸೂನ್, ಕೆಲವೊಮ್ಮೆ ಇಪ್ಪತ್ನಾಲ್ಕು ಗಂಟೆಯಿಂದ ನಲವತ್ತೆಂಟು ಗಂಟೆ ಒಳಗೆ ನೆರವೇರುತ್ತೆ. ಕೆಲವೊಂದು ಸಲ ಸ್ವಲ್ಪ ಅಡೆತಡೆಗಳಿರುತ್ತೆ, ಕೆಲವೊಂದು ಏನೋ ಒಂದು ಸಮಸ್ಯೆ ಇರುತ್ತೆ ಅಲ್ಲಿ, ಅಂದರೆ ಅದೆಲ್ಲ ಕ್ಲಿಯರ್ ಆಗಬೇಕಾಗುತ್ತೆ. ಆವಾಗ ಒಂದು ನಲವತ್ತೆಂಟು ದಿವಸ ತಗೊಳ್ತೆ, ಇಲ್ಲಾಂದರೆ ವೆರಿ ಸೂನ್ ಅದು ಫುಲ್ಫಿಲ್ ಆಗುತ್ತೆ. ನಿಮಗೆ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ಹಾಗೆ ನಿಮ್ಮ ಅನುಭವವನ್ನು ಒಂದು ಎರಡು ಮಾತಿನಲ್ಲಿ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.